ಯಾತ್ರೆ ಶ್ರೇಷ್ಠ, ಪತ್ರಿಯಲ್ಲಿ ಬಿಲ್ಲು ಪತ್ರಿ ಶ್ರೇಷ್ಠ, ಪತ್ರಿಯಲ್ಲಿ ಬಿಲ್ಲು ಪತ್ರಿ ಶ್ರೇಷ್ಠ, ಹೂವಿನಲ್ಲಿ ಹೂವಿನಲ್ಲಿ ಹತ್ತಿ ಹೂವು ಶ್ರೇಷ್ಠ, ಹೂವಿನಲ್ಲಿ ಹತ್ತಿ ಹೂವು ಶ್ರೇಷ್ಠ, ಪಾತ್ರೆಯಲ್ಲಿ ತಾಮ್ರದ ಪಾತ್ರೆ ಶ್ರೇಷ್ಠ, ಪಾತ್ರೆಯಲ್ಲಿ ತಾಮ್ರದ ಪಾತ್ರೆ ಶ್ರೇಷ್ಠ, ತ್ಯಾಗದಲ್ಲಿ ನಮ್ಮ ನಿಮ್ಮೆಲ್ಲರ ಹೆತ್ತ ತಾಯಿ ಶ್ರೇಷ್ಠ, ತ್ಯಾಗದಲ್ಲಿ ನಮ್ಮ ನಿಮ್ಮೆಲ್ಲರ ಹೆತ್ತ ತಾಯಿ ಶ್ರೇಷ್ಠ, ಇಡೀ ಜಗತ್ತಿಗೆ ಅನ್ನವನ್ನು ನೀಡ್ತಕ್ಕಂಥ ರೈತ ದೇವ ಶ್ರೇಷ್ಠ, ಇಡೀ ಜಗತ್ತಿಗೆ ಅನ್ನವನ್ನು ನೀಡ್ತಕ್ಕಂಥ ರೈತ ದೇವ ಶ್ರೇಷ್ಠ. ಇಡೀ ನಮ್ಮ ಜಗತ್ತಿಗೆ ನಾವೆಲ್ಲರೂ ಮಲ್ಕೋಬೇಕಾದ್ರೆ, ಆನಂದವಾಗಿ ನಿದ್ದೆ ಮಾಡಬೇಕಾದ್ರೆ ಯಾರು? ಸೈನಿಕ. ಇಡೀ ಕಾಯುವ ಸೈನಿಕ, ಇಡೀ ದೇಶವನ್ನು ಸಾಯಕ ರಕ್ಷಣೆ ಮಾಡ್ತಕ್ಕಂಥ ಸೈನಿಕ ದೈವ ಶ್ರೇಷ್ಠ. ಹಾಗೆ ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣನವರು ಹನ್ನೆರಡು ನೂರು ಶರಣರನ್ನು ತಯಾರು ಮಾಡಿ ಸಾಧನೆ ಮಾಡಿದ್ರಲ್ಲ, ಜಗಜ್ಯೋತಿ ಬಸವೇಶ್ವರ ಶ್ರೇಷ್ಠ. ಅದರ ಅದರಲ್ಲಿ ನಮ್ಮ ಹೂಗಾರ ಮಾದಯ್ಯ ತ್ಯಾಗದ ಒಂದು ಕಾಯಕ ಯೋಗಿದ್ರ ಅದು ಹೂಗಾರ ಮಾದಯ್ಯ ಬಹಳ ಶ್ರೇಷ್ಠ ಅನ್ನೋದನ್ನ. ಇನ್ನು ಯಾರು ಶ್ರೇಷ್ಠ ಅಂದ್ರ ಹೂಗಾರ ಮಾದಯ್ಯನನ್ನ ಆ ರಚನೆ, ನಾಟಕ ರಚನೆ ಮಾಡಿದ್ರು, ಅವರು ಶ್ರೇಷ್ಠ. ನಾಟಕ ಹಾಕ್ತಾರಲ್ಲ, ಅವರು ಶ್ರೇಷ್ಠ. ಈ ಸಂಘಟನೆ ಮಾಡಿದ ಇಲ್ಲೆಲ್ಲ ಕೊಟ್ಟಿದ್ದಾರೆ ಇವರೆಲ್ಲ, ಈ ಸಂಘಟನೆ ಮಾಡಿದವರು ಅವರು ಶ್ರೇಷ್ಠ. ಇನ್ನು ಯಾರು ಶ್ರೇಷ್ಠ ಅಂದ್ರ ಎಲ್ಲ ಹಳ್ಳಿಯಿಂದ ಬಂದಿರಿ, ಪಟ್ಟಣದಿಂದ ಬಂದಿರಿ, ಎಲ್ಲ ತಾಲೂಕಿನಿಂದಿರ್ತಕ್ಕಂಥ ಎಲ್ಲ ಅಧ್ಯಕ್ಷರು ಸಂಘಟನೆ ಮಾಡ್ತಾರೆ, ಅವರು ಶ್ರೇಷ್ಠ. ಇನ್ನು ನಮ್ಮ ಹಳ್ಳಿಯಿಂದ, ನಮ್ಮ ಗ್ರಾಮದಿಂದ ಅನೇಕ ತಾಯಂದಿರು ಬಂದಿರಿ, ಶರಣ ಬಂದಿರಿ, ಅವರು ಶ್ರೇಷ್ಠ. ಇನ್ನು ಯಾರು ಶ್ರೇಷ್ಠ ಅಂದ್ರ ಹೂಗಾರ ಮಾದಯ್ಯನವರು ಹೆಂಗ ಸಾಧನೆ ಮಾಡಿದ್ರು, ಹೆಂಗ ಸಮಾಜವನ್ನ ಕಟ್ಟಿದ್ರು, ಹೆಂಗ ಸೇವೆ ಮಾಡಿದ್ರು, ಅದನ್ನು ಓದಿ ಈ ನಾಟಕವನ್ನು ನೋಡಿ ನಾವು ಏನಾಗಬೇಕು ಅಂತ ಯಾರು ತಿಳ್ಕೊತಾರ, ಇವರೆಲ್ಲರಿಗಿಂತ ಅವರು ಶ್ರೇಷ್ಠ ಅನ್ನೋದನ್ನ ನಾನು ಅಂತರಾಳದಲ್ಲಿ ಹೇಳಿಕೆ ಇಷ್ಟಪಡ್ತಾ ಇದ್ದೀನಿ. ಹೂಗಾರ ಮಾದಯ್ಯನವರ ಸಾಧನೆ ಏನು ತಿಳ್ಕೊಬೇಕು ನೀವು. ನೀವು ಹೂಗಾರ ಸಮಾಜದವರು. ಒಂದು ಅವರ ಮಾದಯ್ಯ ಮಾದಯ್ಯನ ಧರ್ಮ.